ಲಾರಿ ಚಾಲಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಕೊಲೆ ಮಾಡಲು ಯತ್ನಿಸಿದ್ದ ಮೂವರು ಆರೋಪಿಗಳನ್ನು ಕ್ಯಾಂಪ್ ಠಾಣೆ ಪೊಲೀಸರು ಬಂಧಿಸಿದ್ದಾರೆ ಎಂದು ನಗರ ಪೊಲೀಸ್ ಆಯುಕ್ತ Bhushan Borase ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
Okay sir.
ದಿನಾಂಕ 3 ಫೆಬ್ರವರಿ ರಂದು 8:30 ಗಂಟೆ ಸುಮಾರು ಬಿ ಶಂಕರಾನಂದ ಸ್ಟ್ಯಾಚ್ಯೂ ಎದುರುಗಡೆ ಒಂದು ಟ್ರಕ್ ಮೇಲೆ ಕಲ್ಲು ಹಾಕೊಂಡು ಅದರ ಗಾಜ್ ಬ್ರೇಕ್ ಮಾಡಿ ಕೆಲವು ಜನ ಆ ಡ್ರೈವರ್ ಅಯಾಜ್ ಅಕ್ಬರ್ ಸವನು ಅವರ ಮೇಲೆ ಅಸಾಲ್ಟ್ ಮಾಡಿದರೆ, ಅವರಿಗೆ ಚಾಕುವಿಂದ ಅವರ ಥಾಯ್ಗೆ ಅಟ್ಯಾಕ್ ಮಾಡಿದರೆ ಮತ್ತು ಒಂದು ಕಿವಿ ಹತ್ತಿರ ಕೂಡ ಒಂದು ಅಸಾಲ್ಟ್ ಆಗಿದೆ. ಈ ಪ್ರಕರಣದ ತಕ್ಷಣವೇ ಆ ದಿನ ರಾತ್ರಿ FIR ಮಾಡಲಾಗಿತ್ತು, 3ನೇ ತಾರೀಕು ರಾತ್ರಿ Camp police station ಅಲ್ಲಿ. ಈ ಘಟನೆ ಏನಿದೆ ಅಂದ್ರೆ, ಈ ಟ್ರಕ್ ಡ್ರೈವರ್ ಸಿನ್ನೋಳಿಯಿಂದ ಬೆಳಗಾವ್ ಕಡೆ ಬರ್ತಾ ಇದ್ರು. ರಾತ್ರಿ ಸುಮಾರು 8 ಗಂಟೆ ಸುಮಾರು ಸೋನ್ವಾಲ್ಕರ್ ವೈನ್ ಅಂಗಡಿ ಹತ್ತಿರ ಒಂದು ಸ್ಪೀಡ್ ಬ್ರೇಕರ್ ಇದೆ. ಅಲ್ಲಿ ಅವರು ಸ್ಪೀಡ್ ಬ್ರೇಕರ್ ಹಾಕಿದಾಗ ಗಾಡಿ ಎಂಟಿ ಇತ್ತು, ಅದು ದೊಡ್ಡದು ದನಿ ಆಯಿತು. ಅದರಿಂದ ಅಲ್ಲಿ ಈ 3 ಆರೋಪಿಗಳು ಅಲ್ಲೇ ಸ್ಪೀಡ್ ಬ್ರೇಕರ್ ಹತ್ತಿರನೇ ಇತ್ತು. ಸೊ ಆ ದನಿಯಿಂದ ಅವರು ಇವರ ಡ್ರೈವರ್ ಮೇಲೆ ಇವರದ್ದು ಜಗಳ ಆಯ್ತು, ನಿಮ್ಗೆ ಸಾಯಿಸ್ತೀಯಾ ಅಂತ. ಆವಾಗ ಇವರು ಮಾತಾಡ್ಕೊಂಡು ಟ್ರಕ್ ಓಡೋಗಿದ್ದಾರೆ, ಮುಂದೆ ಹೋಗಿದ್ದಾರೆ. ಈ 3 ಆರೋಪಿ ಇದರಲ್ಲಿ ಇದ್ದಾರೆ. ಅವರು ಒಂದು ಸ್ಕೂಟಿ ತಗೊಂಡು ಅವರಿಗೆ ಬೆನ್ನತ್ತಿದ್ದಾರೆ ಈ ಅಯಾಜ್ ಅವರಿಗೆ. ಅವರು ನಿಂತಿಲ್ಲ ಅಂದ್ರೆ ಅವರು ಅವರಿಗೆ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಹೋಗಿದ್ದಾರೆ. ಈ ಬಿ ಶಂಕರಾನಂದ ಅವರು ಸ್ಟ್ಯಾಚ್ಯೂ ಎದುರುಗಡೆ ಆ ಟ್ರಕ್ ನಿಲ್ಲಿಸ್ಲಕ್ಕೆ ಅವರು ಒಂದು ಕಲ್ಲು ಹಾಕಿದ್ದಾರೆ ಅವ್ರ ಫ್ರಂಟ್ ಗ್ಲಾಸ್ ಮೇಲೆ. ಅದರಿಂದ ಅವ್ರದ್ದು ಕಂಟ್ರೋಲ್ ಹೋಗಿ ಅವರು ಅಲ್ಲಿ ಒಂದು ಕಾರ್ ನಿಂತಿತ್ತು, ಆ ಕಾರ್ಗೆ ಡಿಕ್ಕಿ ಮಾಡಿದ್ದಾರೆ. ಸೊ ಟ್ರಕ್ ನಿಂತಿದ ಮೇಲೆ ಈ 3 ಮಂದಿ ಈ ಅಥರ್ವ ಡ್ರೈವರ್ ಸೈಡ್ ಇಂದ ಬಂದು ಅವರಿಗೆ ಚಾಕುವಿಂದ ಅಸಾಲ್ಟ್ ಮಾಡಿದ್ದಾನೆ. ಇವನು ಪ್ರಶಾಂತ್ ನಾಗೇಶ್ ಡಾಂಗೆ ಅವನು ಲೆಫ್ಟ್ ಸೈಡ್ ಇಂದ ಬಂದು ಅವರಿಗೆ ಕೈಯಿಂದ ಅಸಾಲ್ಟ್ ಮಾಡಿದ್ದಾನೆ. ಮತ್ತು ಇವನು ನೀಲಕಂಠ ದುಂಡಪ್ಪ ಅಂತ ಮೂರನೇ ಆರೋಪಿ, ಇವನು ಸ್ಕೂಟಿ, ಇವೊಂದೇ ಸ್ಕೂಟಿ ಇತ್ತು. He was a part of the people attacking on the truck. ಅಲ್ಲಿ ಕೆಲವು ಜನ ಆಕ್ಸಿಡೆಂಟ್ ಆಯಿತು ಅಂದ್ರೆ ಟ್ರಕ್ ಮೇಲೆ ಕೂಡ ಸೇರಿದರು. ಸೊ ಈ ತರ ಸ್ವಲ್ಪ ಗೊಂದಲ ನಿರ್ಮಾಣ ಆಗಿತ್ತು. 24 ಗಂಟೆ ಒಳಗಡೆ ನಮ್ಮ ಅಧಿಕಾರಿಗಳು PI camp Shri Anand ಮತ್ತು PI CCB Shri Nandish ಮತ್ತು ಅವರ ತಂಡ ಈ 3 ಆರೋಪಿಗಳನ್ನು ದಸ್ತಗಿರಿ ಮಾಡಲು ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಸಾಕಷ್ಟು ಡಿಜಿಟಲ್ ಎವಿಡೆನ್ಸ್ ಕೂಡ ಕಲೆಕ್ಟ್ ಮಾಡಲಾಗಿದೆ. ಎಲ್ಲ ಪ್ರಕ್ರಿಯೆ ಮಾಡಿಕೊಂಡು ಈ ನ್ಯಾಯಾಂಗ ಬಂಧನಕ್ಕೆ ಈ ಆರೋಪಿಗಳಿಗೆ ನಾವು ಕಳಿಸ್ತೀವಿ.
ಈ ಗುಜರಾತಿಂದ ಲಾರಿ
ಹೌದು, ಅದು ಲಾಂಗ್ ಅದು ಡೆಲಿವರಿ ಒಂದು ಯಡಿಯೂರಪ್ಪ ರೋಡಲ್ಲಿ ಡೆಲಿವರಿ ಮಾಡಿದ್ದಾರೆ ಮತ್ತು ಸ್ವಲ್ಪ ಕಬ್ಬಿಂದು ಕೂಡ ಡೆಲಿವರಿ ಇತ್ತು, ಅದು ಶಿನ್ನೋಳಿಗೆ ಕೊಟ್ಟು ಬಂದಿದ್ದಾರೆ.
ಇವ್ರೇನೋ ಚೇಂಜ್ ಮಾಡಿದ್ರು.
ಆರೋಪಿಗಳು ಚೇಸ್ ಮಾಡಿ.
ಅಲ್ಲಿ ಸೋನ್ವಾಲ್ಕರ್ ವೈನ್ ಹತ್ತಿರ ಈ ಬ್ರೇಕ್ ಇಂದ ಅವ್ರದ್ದು ಜಗಳ ಆಯ್ತು. ಅಲ್ಲಿಂದ ಚೇಂಜ್ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ.
ಆಮೇಲೆ ಕ್ಲಬ್ ಒಳಗೆ ಸರ್, ಈ ಕ್ಯಾಂಪ್ ಪೊಲೀಸ್, ಬೀಟ್ ಪೊಲೀಸ್ ಸರಿಯಾಗಿ ಎಲ್ಲ ಮಾಡಿ ಸರ್. ಅಲ್ಲಿ ಒಂದು ಎರಡು ಶಾಪ್ ಅದ, ಒಂದು ಶಾಪ್ ಅದ ಸರ್.
ಓಕೆ.
ತುಂಬಾ ಹೋಟೆಲ್, ಪೆಟ್ರೋಲ್ ಬಂಕ್, ಮೊಬೈಲ್ ಕಳ್ಳತನ ಜಾಸ್ತಿ ಆಗ್ತದೆ ಸರ್. ಹಿಂಗೆ ನಡ್ಕೊಂತ ಹೊಂಟ್ರೆ ಮೊಬೈಲ್ ತಗೊಂಡು.
ಹಿಂಡಲಗಾ ವಿಜಯನಗರದ ಅಥರ್ವ ಗುಂಡು ಉಸುಲ್ಕರ್ 20 ವರ್ಷ, ಹಳೆ ಗಾಂಧಿನಗರದ ಸುಭಾಷ್ ಗಲ್ಲಿಯ ಪ್ರಶಾಂತ್ ನಾಗೇಶ್ ಢಾಂಗೆ 38 ವರ್ಷ ಮತ್ತು ಮೂಲತಃ ಸವದತ್ತಿ ತಾಲೂಕಿನ ಹಿರೇಕೊಪ್ಪದ ಹಾಲಿ ಹಿಂಡಲ್ಗಾದ ನೀಲಕಂಠ ದುಂಡಪ್ಪ ಮುರುಗೋಡ್ 19 ವರ್ಷ ಬಂಧಿತ ಆರೋಪಿಗಳು. ಫೆಬ್ರವರಿ 3ರಂದು ರಾತ್ರಿ ಸುಮಾರು 1:30ಕ್ಕೆ ಲಕ್ಷ್ಮೀ ಟೇಕ್ ಸೈನಿಕ ನಗರದ ನಿವಾಸಿ ಖೈತಾನ ಪಾಸ್ಕಲ್ ಡಿಕೋಸ್ಟಾ ಅವರು ಕ್ಯಾಂಪ್ ಪೊಲೀಸ್ ಠಾಣೆಗೆ ದೂರು ನೀಡಿದರು. ತಮ್ಮ ಲಾರಿ ಚಾಲಕನನ್ನ ಕೆಲವರು ದುರುದ್ದೇಶದಿಂದ ಹಿಂಬಾಲಿಸಿ ಬೆಳಗಾವಿಯ ಕ್ಲಬ್ ರಸ್ತೆಯ ಬಿ ಶಂಕರಾನಂದ ಬಂಗ್ಲಾ ಎದುರು ಲಾರಿಯನ್ನ ಅಡ್ಡಗಟ್ಟಿ ಹಲ್ಲೆ ನಡೆಸಿರುವುದಾಗಿ ದೂರಿನಲ್ಲಿ ತಿಳಿಸಿದರು. ಆರೋಪಿಗಳು ಲಾರಿಗೆ ಕಲ್ಲು ತೂರಿ ಗಾಜು ಒಡೆದು ಬಳಿಕ ಚಾಲಕ ಅಯಾಜ್ ಸವನೂರ್ ಮೇಲೆ ಲಾರಿಯ ಕ್ಯಾಬಿನ್ ಒಳಗೆ ನುಗ್ಗಿ ಚಾಕುವಿನಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ಕೊಲೆ ಮಾಡಲು ಯತ್ನಿಸಿದ್ದಾರೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ಈ ಕುರಿತು ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದರು. ವಿನೋದ್ ಕೋಲ್ಕಾರ್, KNN news, Belagavi.
Amar Khan, Amar Khan, Amar Khan collection में आओ, नई वैरायटी यहाँ पाओ, सबके लिए कपड़े हैं खास, अमर खान में खुशियां हैं पास। अमर खान, अमर खान।
Amar Khan collection, Khade Bazaar, Belgaum.